ನರಕ ತಪ್ಪದಿಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪದಿಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪುದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪುದಿಲ್ಲ. ದೇವರೊಪ್ಪುದಿಲ್ಲ ತಮ್ಮ, ನರಕ ತಪ್ಪೋದಿಲ್ಲ. ದೇವರೊಪ್ಪೋದಿಲ್ಲ ತಮ್ಮ, ನರಕ ತಪ್ಪೋದಿಲ್ಲ. ಒಂಬತ್ತು ತಿಂಗಳು ಹೊಟ್ಯಾಗ ಬೆಳೆದು ಸಂಕಟ ಕೊಟ್ಟಿಲ್ಲೋ, ನೀ ಹುಟ್ಟಿ ಬರುವಾಗ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳು ಹೊಟ್ಯಾಗ ಬೆಳೆದು ಸಂಕಟ ಕೊಟ್ಟೆಲ್ಲೋ, ನೀ ಹುಟ್ಟಿ ಬರುವಾಗ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಹಡದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ಹಡದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ದೇವರೊಪ್ಪೋದಿಲ್ಲ ತಮ್ಮ, ನರಕ ತಪ್ಪೋದಿಲ್ಲ. ಒಂಬತ್ತು ತಿಂಗಳು ಹೊಟ್ಯಾಗ ಬೆಳೆದು ಸಂಕಟ ಕೊಟ್ಟೆಲ್ಲ, ನೀ ಹುಟ್ಟಿ ಬರುವಾಗ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲ. ಆಡಿ ಬಂದರ ಅಂಗಾಲ ತೊಳೆದು ಶರಗಿಲೆ ವರಶಾಳ. ಆಡಿ ಬಂದರ ಅಂಗಾಲ ತೊಳೆದು ಶರಗಿಲೆ ವರಶಾಳ. ಶರಗಿಲೆ ಒರೆಸಿ ಮುದ್ದನು ಮಾಡಿ ಊಟಕ್ಕ ನೀಡ್ಯಾಳ. ತಾಯಿ ಊಟಕ್ಕ ನೀಡ್ಯಾಳ.
ಹಡದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪದಿಲ್ಲ. ಹಡದ ತಾಯಿನ ಹೊಡೆದು ಬೈಬ್ಯಾಡ. ಹಡದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ನರಕ ತಪ್ಪದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ, ಹೆತ್ತ ತಾಯಿನ ಬ್ಯಾರೆ ಇಟ್ಟರ, ಹೆತ್ತ ತಾಯಿನ ಬ್ಯಾರೆ ಇಟ್ಟರ ನರಕ ತಪ್ಪೋದಿಲ್ಲ. ಶ್ರೀ ಗುರು ಈಶ್ವರಲಿಂಗೇಶ್ವರ ಮಹಾರಾಜ. ವೀರಶೈವ ಸರ್ವಧರ್ಮ ಜ್ಯೋತಿ ಬೆಳಗಿತು. ಸಾರವೇದ ಶಾಸ್ತ್ರ ಸುಗಮ ಸಾರವೇದ ಸಾರವೇದ ಶಾಸ್ತ್ರ ಸುಗಮ ದಾರಿ ತೋರಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಗೆಂದು ಪೂಜೆಗೆಂದು ಬೆಳಗಿತು. ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.
ನಂಗೆ ಎಟ್ರದು ಮೋತಿ ನೋಡಿದ್ರೆ ಅಯ್ಯೋ ಅನಿಸ್ತದ. ಈ ಕಡೆ ಈ ಕಡೆಂದು ಎಲ್ಲ ತೆಗಿ ನೋಡು.
ಗುರುವಿರತ್ತ ವೃಂದೆಯೆಂಬ ಸಮತೆ ಸಾರಿತು ಜೋ ಗುರುಕುಮಾರ ನಾಮದಿಂದ ಜಗವ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.
ನೀನಿದ್ರು ಮಾಡಿ ನಾನು ಹೋಗ್ತೀನಿ ನಾನು.
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭಾವಂ ಭವಾಮಿ ಭಾವಂ ಭವಾಮಿ ಚೈತನ್ಯಮಾಮಿ ಕರ್ಪೂರದೀಪಂ ನಿರಾಜಯಾಮಿ. ಹರ ಹರ. ಓಂ ಯಜ್ಞೇನ ಯಜ್ಞಮುಂಜಂತ ದೇವಸ್ಥಾನ ನಿರ್ಮಾಣಿ ಪ್ರಥಮನ್ಯಾಸಂಗತೆ ಅನಾಕಂ ಮಹಿಮಾನಸ್ಸ ಜಂತಿ ಅತ್ರ ಪೂರ್ವ ಸಾಧ್ಯಾ ಸಂತಿ ದೇವ ವಾಗರ್ತ ಇವ ಸಂಪೃಕ್ತ ವಾಗರ್ತ ಪ್ರತಿಪತ್ತಯ ಜಗದ ಪಿತರು ವಂದೇ ಪಾರ್ವತಿ ಪರಮೇಶ್ವರೋ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವರ ಮಹಾದೇವ. ಶ್ರೀಮಜ್ಜದ್ಗುರು ಪಂಚಾಚಾರ್ಯ ಮಹಾರಾಜ.
ಅವರು ಈ ಧರೆಗೆ ಅವತಾರವನ್ನ ತಾಳಿದಾಗ ಅವತ್ತಿನ ಸಡಗರ ಸಂಭ್ರಮ ಹೇಗಿತ್ತು ಅಂದ್ರ, ಇವತ್ತ ಗೌಡರ ಮನೆತನದೊಳಗ ಜನ್ಮವನ್ನ ತಾಳಿರ್ತಕ್ಕಂತ ಪುಣ್ಯಾತ್ಮ ಈಶ್ವರ ಮುತ್ಯ ಬರೇ ಗೌಡರ ಮನೆತನದವರು ತೊಟ್ಟಿಲ ಕಾರ್ಯಕ್ರಮ ಮಾಡಿಲ್ಲ, ಇಡೀ ನವನಿಹಾಳ ಗ್ರಾಮದ ಎಲ್ಲ ಧರ್ಮದ ಭಕ್ತರು ಕೂಡಿಕೊಂಡು, ಕಾರಣ ಅಂತಂದ್ರ ಅವ ಹುಟ್ಟಿ ಬರುವಂತ ಗಳಿಗೆ ಅವರ ಅವತಾರವನ್ನು ತಾಳುವಂತ ಸಮಯ ಅದ್ಭುತವಾಗಿರುವಂತದ್ದು. ಇಡೀ ಊರಿನ ಜನ ಕಸವನ್ನ ಗೂಡಿಸಿದರು, ಪನ್ನೀರವನ್ನ ಚೆಲ್ಲಿದರು, ರಂಗೋಲಿಯನ್ನ ಹಾಕಿದರು, ತಳಿರು ತೋರಣಗಳನ್ನ ಕಟ್ಟಿದರು. ಇಡೀ ಊರಿನ ಜನ ಹೇಗಿತ್ತು ಅಂದ್ರ, ಈಶ್ವರ ಮುತ್ಯರು ಹುಟ್ಟಿ ಬಂದಾರಂದ್ರ ಕೈಲಾಸದೊಳಗಿರುವಂತ ಪರಮಾತ್ಮನೇ ನವನಿಹಾಳ ಗ್ರಾಮಕ್ಕೆ ಬಂದಾನ ಅನ್ನುವಷ್ಟರ ಮಟ್ಟಿಗೆ ಆನಂದ ಭರಿತರಾಗಿ ಅವರು ತೊಟ್ಟಿಲ ಕಾರ್ಯಕ್ರಮವನ್ನ ಮಾಡುವಂತ ಗಳಿಗೆ ಒಳಗ ಹುಟ್ಟಿದ ಹನ್ನೆರಡು ದಿವಸಕ್ಕ ತೊಟ್ಟಿಲದೊಳಗ ಹಾಕಿ ಈಶ್ವರ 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 ಅಂತ ತಿಳ್ಕೊಂಡು ನಾಮಕರಣವನ್ನ ಮಾಡ್ತಾರೆ. ಆ ನಾಮಕರಣ ಕಾರ್ಯಕ್ರಮಕ್ಕ ಬಹಳ ಜನ ಬಂದಿದ್ರು. ನೀವೇನು ಇಡೀ ಐದಾರು ಹಳ್ಳಿಯ ಜನ, ನವನಿಹಾಳ ಗ್ರಾಮದ ಜನ ಏನು ಬಂದೀರಿ, ಆ ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನ ಎಷ್ಟು ದೊಡ್ಡವ, ಬಹಳ ದೊಡ್ಡವಲ್ಲ.
ಹನ್ನೆರಡು ದಿನದ ಕೂಸ, ಹನ್ನೆರಡು ದಿನದ ಕೂಸಾಗಿರತಕ್ಕಂತ ಈಶ್ವರ ಮುತ್ಯರವನ್ನ ನೋಡಿ ಆ ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನ ಅಂತಾರ, ಏನು ಈಶ್ವರ ಮುಖ, ಈಶ್ವರ ಮುತ್ಯರು ಆ ಮುಖದೊಳಗ ಚೈತನ್ಯ, ಅಲ್ಲಿರುವಂತ ಎಲ್ಲ ಹೆಣ್ಮಕ್ಳು ಮಾತನಾಡ್ತಿದ್ರಂತ. ಈಶ್ವರ.
ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ. ನೀಲಮ್ಮ ತಾಯಿಯ ಉದರದಿ ಜನಿಸಿದ, ನೀಲಮ್ಮ ತಾಯಿಯ ಉದರದಿ ಜನಿಸಿದ ಆನಂದರಾಯರ ಮುದ್ದಿನ ಕಂದ. ನೀಲಮ್ಮ ತಾಯಿಯ ಉದರದಿ ಜನಿಸಿದ ಆನಂದರಾಯರ ಮುದ್ದಿನ ಕಂದ. ಪಾಟೀಲ ಮನೆತನ ಜ್ಯೋತಿ ತಾನಾದ, ಗೌಡರ ಮನೆತನ ಜ್ಯೋತಿ ತಾನಾದ, ಶ್ರೀ ಗುರು ರೂಪದಿ ಧರೆಗೆ ಬಂದ. ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ. ಕಾರಣಿಕ ಪುರುಷನಾಗಿ ಜನಿಸಿದ, ಧರಣಿಯ ಮೇಲೆ ಕಾಯಕ ಮಾಡಿದ. ಕಾರಣಿಕ ಪುರುಷನಾಗಿ ಜನಿಸಿದ, ಧರಣಿಯ ಮೇಲೆ ಕಾಯಕ ಮಾಡಿದ. ದತ್ತನ ಕೃಪೆಯನ್ನು ತಾನು ಪಡೆದ, ಲೌಕಿಕದೋಳು ಪಾರಮಾರ್ಥ ಗೆದ್ದ. ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ.
ಮಾಡಿದ ಭವರೋಗ ಕಳೆಯುವ ವೈದ್ಯನಾದ ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ. ಧರೆಯೊಳು ಮೆರೆಯುವ ನವನಿಹಾಳದಲ್ಲಿ ಹಾಳದಲ್ಲಿ ಜೋಗಳ ಹಾಡಿ ತೂಗಿದ ತೊಟ್ಟಿಲ. ಜಗವೇ ತೊಟ್ಟಿಲ ಮಾಡಿ ಶರಣನು, ಜಗವೇ ತೊಟ್ಟಿಲ ಮಾಡಿ ಈಶ್ವರನು ಯೋಗ ನಿದ್ರೆಯೊಳು ಮಾಡುವನೆಂದು ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ಶ್ರೀ ಗುರುವಿನ, ತೂಗುತ್ತಾದ ನೋಡೋ ತೊಟ್ಟಿಲ ತೊಟ್ಟಿಲ. ಶ್ರೀ ಗುರು ಈಶ್ವರಲಿಂಗೇಶ್ವರ ಮಹಾರಾಜ ಕಿ.
ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತ ಜನಗಳಿಗೆ ಆ ಹೂವ ಒಂದು ಸಂದೇಶ ಕೊಡ್ತಾದ. ಏನಂತದಂದ್ರ, ತೊಟ್ಲಾಗಿರುವಂತ ಕಂದಮ್ಮಗೆ ಹೇಳ್ತಾದ, ತೊಟ್ಲಾಗಿರುವಂತ ಮಗುವಿಗೆ ಹೇಳ್ತಾದ, ತೊಟ್ಟಿಲ ಕಾರ್ಯಕ್ಕೆ ಬಂದಿರುವಂತವ್ರಿಗೆ ಹೇಳ್ತಾದ, ಅಪ್ಪ ಬೆಳಿಗ್ಗೆ ಅರಳುತ್ತೇನೆ, ಸಾಯಂಕಾಲ ಬಾಡೋಗ ಬಿಡ್ತೇನೆ, ಬೆಳಿಗ್ಗೆ ಅರಳುತ್ತೇನೆ, ಸಾಯಂಕಾಲ ಬಾಡೋಗ ಬಿಡ್ತೇನೆ, ಬೆಳಿಗ್ಗೆ ಅರಳಿ ಸಾಯಂಕಾಲ ಬಾಡುವಂತ ನನಗ ಇಡೀ ಜಗತ್ತಿನ ಜನ ಹೆಂಗ ಪ್ರೀತಿಯಿಂದ ಕಾಣ್ತಾರಲ್ಲ, ನಿನ್ನ ಜೀವನ ಪರ್ಯಂತರವಾಗಿ ಈ ಭೂಮಿ ಮ್ಯಾಗ ನೀ ಹೆಂಗ ಬದುಕಬೇಕಂದ್ರ ಹೂವ ಬದುಕದಂಗ ಬದುಕಬೇಕಂತ ತಿಳ್ಕೊಂಡು ತೊಟ್ಟಿಲಕ್ಕೆ ಹೂವ ಹಾಕ್ತಾರೆ ವಿನಃ ಸುಮ್ಮನೆ ಚಂದ ಕಾಣಕ್ಕಾಗಿ ಹಾಕೋದಲ್ಲ. ಇವತ್ತ ನಾವೆಲ್ಲರೂ ವಿಚಾರ ಮಾಡಬೇಕು. ಈಶ್ವರ ಮುತ್ತಿಯವರು ನಮ್ಮ ಮಧ್ಯದೊಳಗ ಹದಿನಾರು ವರ್ಷ ಐತಿಲ್ಲ, ಇವತ್ತ ಹದಿನಾರು ವರ್ಷ ಇಲ್ಲಂದ್ರೂ ಸಹಿತ ಈ ನಾಡಿನ ತುಂಬೆಲ್ಲ, ಈ ಜಗತ್ತಿನ ತುಂಬೆಲ್ಲ ಈಶ್ವರ ಮುತ್ಯರು ಹೆಂಗ ಬದುಕ್ಯಾರಂದ್ರ ಎಲ್ಲರಿಗೆ ಬೇಕಾಗಿ ಹೂವಿನಂಗ ಬದುಕಿರುವಂತ ಪುಣ್ಯಾತ್ಮ ಅದು ನವನಿಹಾಳದ ಈಶ್ವರ ಮುತ್ಯ ಅನ್ನುವಂಥದನ್ನ ನಾವ್ ಯಾವತ್ತೂ ಮರಿಬಾರ್ದು. ತೊಟ್ಟಿಲ ಕಾರ್ಯ ಆದ ಬಳಿಕ ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾರೆ. ಕಾರಣ ಅಂದ್ರೆ ಸಂಸ್ಕಾರ ಬಹಳ ಮುಖ್ಯವಾಗಿರುವಂತದ್ದು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ಶರಣರ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದು ಎಲೆಮಾನವನ್ನುವಂತ ರೀತಿ ಒಳಗ ತಾಯಿ ನೀಲಮ್ಮನ ಕಡೆಯಿಂದ ಸಂಸ್ಕಾರವನ್ನ ಪಡ್ಕೋತಾರೆ. ಸಂಸ್ಕಾರವನ್ನ ಪಡ್ಕೋಬೇಕಾದ್ರ ತಾಯಿ ನೀಲಮ್ಮ ಈಶ್ವರ ಮುತ್ಯಾಗ ನಾಲ್ಕು ಮುತ್ತಿನಂತ ಮಾತು ಹೇಳಿದಳು. ಏನಂತಂದ್ರ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನೊಳಗ ಚೂಡಾಮಣಿಯಾಗು, ಜ್ಯೋತಿಯಾಗು ಕಂದ ನೀ ಜಗಕ್ಕೆಲ್ಲ ಅನ್ನುವಂತ ರೀತಿ ಒಳಗ ತಾಯಿ ಕೊಟ್ಟ ಸಂಸ್ಕಾರದೊಂದಿಗೆ, ತಾಯಿ ಕೊಟ್ಟ ಸಂಸ್ಕಾರ ಮಾತಿನೊಂದಿಗೆ ಇವತ್ತ ಬರೇ ಕಮಲಾಪುರ ತಾಲೂಕು ಅಷ್ಟೇ ಅಲ್ಲ, ಬಿದರ ಜಿಲ್ಲೆ ಅಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಸ್ವಾಮಿ ಅನೇಕ ಜಿಲ್ಲೆ ಒಳಗ ನಂಬಿರ್ ಈಶ್ವರ ಮುತ್ತಿ ಅನ್ನುವಂಥದನ್ನ ನಾವ್ ಯಾವತ್ತೂ ಮರಿಬಾರ್ದು. ಈಶ್ವರ ಮುತ್ತಿಯವರು ಬೆಳೀತಾ ಬೆಳೀತಾ ದೊಡ್ಡವರಾಗ್ಬೇಕಾದ್ರ ಸಂಸ್ಕಾರವನ್ನು ಕೊಟ್ಟರು, ವಿದ್ಯಾವಂತರಾದರು. ಹತ್ತನೇ ತರಗತಿ ಈಶ್ವರ ಮುತ್ತಿಯವರು ಶಾಲೆಯನ್ನ ಕಲ್ತು ಉತ್ತೀರ್ಣರಾದಾಗ ಪಾಸ್ ಆಗಿರುವಂತ ಸಂದರ್ಭದೊಳಗ ಈಶ್ವರ ಮುತ್ತಿಯವರ ಬದುಕಿನೊಳಗ ಅನೇಕ ನೋವುಗಳು, ಅನೇಕ ಕಷ್ಟಗಳು, ಅನೇಕ ದುಃಖಗಳು ಬಂದರೂ ಸಹಿತ ಅವೆಲ್ಲವ ಮೆಟ್ಟಿ ನಿಂತು ತಂದೆ ತಾಯಿಗಳ ಅಕ್ಕರೆ ಒಳಗ ಬೆಳಿಬೇಕಾದ್ರ ಪ್ರಾಯಕ್ಕೆ ಬರ್ತಾರೆ, ವಯಸ್ಸಿಗೆ ಬರ್ತಾರೆ. ವಯಸ್ಸಿಗೆ ಬಂದಿರುವಂತಹ ಸಂದರ್ಭದೊಳಗ ಯಾರ ಒಡಗೂಡಿಕೊಂಡು ಅವರು ಮದುವೆಯನ್ನ ಆಗ್ತಾರೆ. ತಾಯಿ ಇವತ್ತು ಇಲ್ಲೇ ಅದಾರೆ, ಶಾರದಾದೇವಿಯವರು ಇಲ್ಲೇ ಅದಾರೆ. ನಾವೆಲ್ಲರೂ ವಿಚಾರ ಮಾಡಬೇಕು. ಇವತ್ತ ಲಕ್ಷಾಂತರ ಜನ ಭಕ್ತ ಬಳಗ ಇವತ್ತ ಈಶ್ವರ ಮುತ್ತಿಯವರಿಗೆ, ಶಾರದಾ ತಾಯಿಯವರಿಗೆ ಒಡ ಹುಟ್ಟಿದ ಮಕ್ಕಳಿಲ್ಲ ಅಂದ್ರೆ ಚಿಂತೆ ಇಲ್ಲ. ಇಷ್ಟೆಲ್ಲ ನಾವು ಭಕ್ತ ಬಳಗ ಬಂದೀವಲ್ಲ, ಈ ಲೋಕದ ಜನಗಳೇ ಈಶ್ವರ ಮುತ್ಯಾಗ ಶಾರದಾಬಾಯಿ ತಾಯಿಯವರಿಗೆ ಮಕ್ಕಳಾಗಿವೆ ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರ್ದು. ಲೋಕದೇ ಲೋಕದ ಮಕ್ಕಳೇ ನನ್ನ ಮಕ್ಕಳ ಈಶ್ವರ ಮುತ್ಯರ ಮದುವೆಯಾದ ಬಳಿಕ ಸ್ವಾಮಿ ಸೈಯದ್ ಪೀರ ದರ್ಗಾಕ್ ಹೋಗ್ಬೇಕಾದ್ರ ಸಾಮಾನ್ಯವಾಗಿರುವಂತದಲ್ಲ. ತಡರಾತ್ರಿಗಳಿಗೆ ಒಳಗ ಸೈಯದ್ ಪೀರ ದರ್ಗಾಕ್ ಹೋಗಬೇಕಾದ್ರ ನನ್ನ ದರ್ಶನಕ್ಕಾಗಿ ನನ್ನ ದರ್ಶನಕ್ಕಾಗಿ ಒಬ್ಬ ಯೋಗಿ ಬರ್ತಾನೆ, ಒಬ್ಬ ತ್ಯಾಗಿ ಬರ್ತಾನೆ, ಒಬ್ಬ ಸತ್ಪುರುಷ ಬರ್ತಾನೆ ಅಂತ ತಿಳ್ಕೊಂಡು ಕಾಡ ಕತ್ತಲೆ ಒಳಗ ಈಶ್ವರ ಮುತ್ಯಾಗ ಬರಕ ಸೈಯದ್ ಪೀರ ಮುತ್ಯ ಬೆಳಕಾಗಿ ದರ್ಶನ ಕೊಡ್ತಾನಂದ್ರ ಈಶ್ವರ ಮುತ್ಯನ ತಾಕತ್ತೆಷ್ಟು ದೊಡ್ಡದದ ಅನ್ನುವಂಥದನ್ನ ನಾವ್ ಯಾವತ್ತೂ ಮರಿಬಾರ್ದು. ಕತ್ತಲದ ಗಳಿಗೆ ಒಳಗ ನಡೆಯೋದ ಬೇಡ ಅಂತ ತಿಳ್ಕೊಂಡು ಈಶ್ವರ ಮುತ್ಯಾಗ ದರ್ಶನ ಕೊಡ್ತಾನಂದ್ರ ಎಂತ ತಪಸ್ವಿ ಇದ್ದ ಈಶ್ವರ ಮುತ್ಯವರು. ಒಂದೇ ಒಂದು ಮಾತು ಹೇಳ್ತೀನಿ, ಅನೇಕ ಪವಾಡಗಳು ಈಶ್ವರ.
ಗಂಜಿಗೆ ಗತಿ ಇಲ್ಲೇನವ್ವ ಇಲ್ಲವ್ವ, ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕೆನವ್ವ ನನ್ನವ್ವ, ಎನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ, ಹೆಣ್ಣಾಗಿ ಹುಟ್ಟಬಾರದವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದವ್ವ ನೆನೆಸೈತಿ ಜೀವ, ತಾಯಿ ಹಡೆದೌಗ ನೆನೆಸೈತಿ ಜೀವ. ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿಯಲ್ಲಿಲ್ಲವ್ವ ಇಲ್ಲವ್ವ. ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕೆನವ್ವ ನನ್ನವ್ವ. ನನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ, ಹೆಣ್ಣಾಗಿ ಹುಟ್ಟಬಾರದವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ. ಗಂಡ ಕುಡಿದು ಬರ್ತಾನ, ಹಾಂಡೆ ಬಾಂಡೆ ಬಡಿತಾನ ಬಡಿತಾನ. ಗಂಡ ಕುಡಿದು ಬರ್ತಾನ, ಹಾಂಡೆ ಬಾಂಡೆ ಬಡಿತಾನ ಬಡಿತಾನ. ಹೊಲಸ ಬೈಗಳ ಬೈತಾನ, ಹೊಡಿತಾನ ಬಡಿತಾನ ನನ್ನವ್ವ. ಬೂಟ ಗಾಲಿಲಿ ಬದಿತಾನ, ಎಷ್ಟಂತ ತಾಳಲಿ ನಾನ. ಬೂಟ ಗಾಲಿಲಿ ಬದಿತಾನ, ಎಷ್ಟಂತ ತಾಳಲಿ ನಾನ. ಇಂಥ ಗಂಡ ಗಂಟ ಬಿದ್ದನವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನೆಸೈತಿ ಜೀವ.
ಹೊಲ ಮನಿಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಹೊಲ ಮನಿಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಎಲ್ಲ ಹಾಳ ಮಾಡ್ಯಾನ, ಕೂಲಿ ಮಾಡಕ ಹಚ್ಚಾನ ಹಚ್ಚಾನ. ಊರಗ ಸಾಲ ಮಾಡ್ಯಾನ, ಕುಡಿದು ಮನೆಗೆ ಬರ್ತಾನ. ಊರಗ ಸಾಲ ಮಾಡ್ಯಾನ, ಕುಡಿದು ಮನೆಗೆ ಬರ್ತಾನ. ಮಾನ ಮರ್ಯಾದೆಲ್ಲ ಮಾರಿ ಬಿಟ್ಟನವ್ವ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ. ಚಿನ್ನದಂತ ಮಗ ಹುಟ್ಟ್ಯಾನ, ಅಪ್ಪನ ಹೆಸರು ಇಟ್ಟೇನ ಇಟ್ಟೇನ. ಚಿನ್ನದಂತ ಮಗ ಹುಟ್ಟ್ಯಾನ, ಅಪ್ಪನ ಹೆಸರು ಇಟ್ಟೇನ ಇಟ್ಟೇನ. ಮಗನ ನೋಡಲು ಬಾರವ್ವ ನನ್ನವ್ವ, ಹಡೆದವ್ವ ಬಾರವ್ವ. ಹರಕೆ ಹೊತ್ತು ಹೆತ್ತೆನವ್ವ, ರೊಕ್ಕ ರೂಪಾಯಿ ಬ್ಯಾಡವ್ವ. ಹರಕಿ ಹೊತ್ತು ಹೆತ್ತೆನವ್ವ, ರೊಕ್ಕ ರೂಪಾಯಿ ಬ್ಯಾಡವ್ವ. ನಿನ್ನ ಮುಖ ಒಮ್ಮೆ ಬಂದು ತೋರವ್ವ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ. ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ ಬೆಳೆಸ್ತೀನಿ.
ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ ಬೆಳೆಸ್ತೀನಿ, ಬಾಳ ಸಾಲಿ ಕಲಿಸ್ತೀನಿ, ಒಳ್ಳೆ ವ್ಯಕ್ತಿ ಮಾಡ್ತೀನಿ ಮಾಡ್ತೀನಿ, ದೊಡ್ಡ ಸಾಹೇಬ ಮಾಡ್ತೀನಿ, ಗಂಡಗ ಬುದ್ಧಿ ಕಲಿಸ್ತೀನಿ, ದೊಡ್ಡ ಸಾಹೇಬ ಮಾಡ್ತೀನಿ, ಗಂಡಗ ಬುದ್ಧಿ ಕಲಿಸ್ತೀನಿ, ಹೆತ್ತ ತವರಿನ ಕೀರ್ತಿ ತರತೀನಿ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ. ತಾಯಿ ಹಡೆದೌಗ ನೆನಸೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದೌಗ ನೆನಸೈತಿ ಜೀವ ಜೀವ.